ಬಸವಣ್ಣನ ಜಾತ್ರಾಗ ಕುಂಭ ಹೊತ್ತು ತಲೆಮ್ಯಾಗ.
Hi guys, welcome back to our YouTube channel. Guys, ಇಲ್ಲಿ ನೋಡ್ರಿ ಗೈಸ್, ಇಲ್ಲಿ ಲಕ್ಷ್ಮಿ ಅದಾಳ್ರಿ, ಅಲ್ಲಿ ಲಕ್ಷ್ಮಿ ಅದಾಳ್ರಿ, ಇಲ್ಲಿ ಒಬ್ಬಾಕಿ ಅದಾಳ್ರಿ, ಅಲ್ಲಿ ಒಬ್ಬಾಕಿ ಅದಾಳ್ರಿ. ಗೈಸ್, ಇವತ್ತು ಏನು ಮಾಡಕ್ ಬಂದೀವಪ್ಪ ಅಂತಂದ್ರೆ, ಅದೇ ರೀ, ಶೂಟಿಂಗ್ ಮಾಡಕ್ ಬಂದೀವಿ ಖರೆ. ಅಲ್ಲಿ ಒಬ್ಬಾಕಿ ಅದಾಳ್ರಿ, ಕ್ಯಾಮ್ರಾ ಹಿಂಗೆ ಒಬ್ಬಾಕಿ ಅದಾಳ್ರಿ, ಅಲ್ಲೊಬ್ಬ ಅದಾನ್ರಿ, ಇಲ್ಲೊಬ್ಬ ಅದಾನ್ರಿ, ಎಲ್ಲಾರು ಅದಾರ್ರಿ ಖರೆ. ಹೊಟ್ಟೆ ಹಸ್ತೈತ್ರಿ ಖರೆ, ಹೊಟ್ಟೆ ಹಸದು 12 ಅಲ್ರಿ. ಹಾ ಬರಾಕತ್ತಾರ ಒಳಗೆ, ಬುಕ್ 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 ಅನ್ನಕತ್ತೈತಿ.
ಏನ್ ಬರಾಕತ್ತಾವ?
ಹಾ ಬರಾಕತ್ತೈತಿ, ಬರೋದಿಲ್ಲ ಕರೆಕ್ಟ್. ಹೊಟ್ಟಿ ಬುಕ್ಕು ಬುಕ್ಕು.
ಕ್ಯಾಮ್ರಾ ಹಿಡಿದಕ್ಕಿ ಹೆಸರ ಹೇಳುವಳ ಕಡೆ ಅಕ್ಕಿನ ಮೊಸಳಿ
ಅಕ್ಕಿ ಅಕ್ಕಿ ತೋರಿಸ್ತಾಳ್ರಿ ಗೈಸ್. ಈಕಿನ ನೋಡ್ರಿ, ಇಲ್ಲಿ ಕೊಡ್ರಿ ಗೈಸ್, ಈಕಿನ ನೋಡ್ರಿ, ಕ್ಯಾಮ್ರಾ ಹಿಡಿದಾಕಿರಿ ಗೈಸ್.
ಹಾಯ್ ಫ್ರೆಂಡ್ಸ್, ಹೆಂಗಂದ್ರಿ ಎಲ್ಲರೂ ಆರಾಮದಿರಿ? ಆಫ್ಟರ್ ಲಾಂಗ್ ಟೈಮ್ ನಾನು Laxmi Sutagatti ಮೀಟ್ ಮಾಡಿ.
ಗೈಸ್, ಎಲ್ಲರೂ ಇವತ್ತಿನ ಅಂದ್ರ ಏನ ಇವತ್ತ ಒಂದ್ ಪಿಕ್ಚರ್ ಮಾಡ್ಬೇಕಂತ ಗೈಸ್, ನಾವ್ ಒಂದ್ ಪಿಕ್ಚರ್ ಮಾಡ್ಬೇಕಂತ ಮಾಡೇವ್ರಿ. ಅಪರೂಪಕ್ಕೆ ಒಂದು, ಎರಡು, ಮೂರು, ನಾಲ್ಕು ಮಂದಿ ಒಮ್ಮೆ ಕೂಡ್ಸ್ಯಾರಿ ಖರೆ. ಏನ್ ದಬಾಕ್ತಾರಂತ ಗೊತ್ತಿಲ್ಲ. ಅವ್ರು ಯಾರು?
ಅವ್ರೆಲ್ಲ ಹೋದ್ರೆ ಏನೋ ಬಂದಿಲ್ಲನ? ಅವರು ಮಹೇಶ.
ಅವರು ಎಲ್ಲ ಹೋಗ್ಯಾರಿ ಖರೆ. ಒಂದ್ 20 ಮಂದಿ ಅವ್ನು ದೊಡ್ಡ ಪಿಕ್ಚರ್ ಮಾಡತ್ತೀನಿ ಅನ್ಸಾಕತ್ತಿ. ನಾನು ನನ್ನ ಜೀವನ ದೊಡ್ಡ ಪಿಕ್ಚರ್ ಮಾಡ್ತಾನಿಲ್ಲ ಗೊತ್ತಿಲ್ಲ ಖರೆ. ಈಗಂತೂ ಪಿಕ್ಚರ್ ಮಾಡತ್ತೀನಿ ಗೈಸ್. ಬರ್ರಿ, ಮುಂದೆ ಒಳಗೆ ಹೋಗೋಣ, ಲಡ್ಡು ಮುತ್ತನಂತ ಬೆಟ್ಟ ಬನ್ರಿ. ನೋಡ್ರಿ ಗೈಸ್, ಈಗ ಶೂಟಿಂಗ್ ಚಾಲೂ ಮಾಡ್ಬೇಕ್ರಿ. ನಾನು ಲಡ್ಡು ಮುತ್ತನ ಆಶೀರ್ವಾದದೊಂದಿಗೆ ನಮ್ಮ ಶೂಟಿಂಗ್ ಈಗ ಚಾಲು ಆಗ್ಬೇಕಾಗೇತ್ರಿ. ಈಗ ನಾವು ಒಳಗೆ ನಮಸ್ತೆ ಮಾಡಕತ್ತೀವಿ ಗೈಸ್. ನಾನು ವ್ಲಾಗ್ ಮಾಡ್ತಿದ್ದೀನಿ ಗಾಯ್ಸ್.
ಲಾಗ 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 ಲಾಗ.
ಹಾಯ್ ಹಾಯ್ ಗಾಯ್ಸ್. ಏ ವ್ಲಾಗ್ ಅಂತ ಕರ ದೂರ ಹೋಕ್ಕೇನೋ
ಏ ಬರ್ರಿ.
ಗೈಸ್. ಇಲ್ಲೂ ನಾನೇ ಗೈಸ್, ಅಲ್ಲೂ ನಾನೇ ಗೈಸ್, ಇಲ್ಲೂ ನಾನು ಗೈಸ್, ಇಲ್ಲಿ ಇವನು ಗೈಸ್.
ನಾನು ನಾನು ಅಲ್ಲಿ ಅದೀನಿ.
ಕಾಣಾಕತ್ತಿಲ್ರಿ ಇವ, ಇಟ್ಟದನ್ರಿ ಇವ.
ಯಾಕೆ ನೀ ಹೈಟ್ ಅದಿ ಅಂತೇಳಿ ಇದು ಮಾಡತ್ತೇನು?
ಇಲ್ರಿ ಗೈಸ್, ನಾನು ಇಟ್ಟದನ್ರಿ ಕರೆ.
ಇವ ಎಷ್ಟ್ ಹೈಟ್ ಅದಾಳವ್ವ.
ಇನ್ನ ಈಗಿನ ಇಟ್ಟದ ನಾನು. ಹೌದಾ? ಅಸಹ್ಯ ಮಾಡಕ್
ನೋಡ್ಗ ನೋಡ, ಇಲ್ಲಿ ಅಟ್ಟ ಚಂಡ ಅಟ್ಟ ಮ್ಯಾಕೈತಿ. ಹಾ,
ಗೈಸ್, ಇವ್ರು ಅಸಹ್ಯ ಮಾಡೋದ್ರಿ. ನಾವು ನಮಸ್ಕಾರ ಮಾಡ್ಕೊಂಡು ನಿಮ್ಗೆ ಆಮೇಲೆ ಸಿಗ್ತೇನ್ರಿ. ಬಾಯ್ ಬಾಯ್ ರೀ ಗೈಸ್.
ಬಾಯ್ ಬಾಯ್.
ಗೈಸ್ ನೋಡ್ರಿ, ನಮ್ಮ ಲಡ್ಡು ಮುತ್ಯಂದ ವಿಡಿಯೋ ಇಲ್ಲೇ ಮಾಡಿದ್ವಿ, ಸಕ್ಸಸ್ ಅಂತ ಸಿಕ್ಕೈತಿ. ಹಂಗ ನಮ್ಮ ಎಲ್ಲಾ ಮುಂದಿನ ಅಂದ್ರ ಲೈಕ್ ಶಾರ್ಟ್ ಮೂವಿ ಇರ್ಲಿ, ಏನೇ ಇರ್ಲಿ, ಎಲ್ಲದಕ್ಕೂ ಸಕ್ಸಸ್ ಇರ್ಲಿ ಅಂತ.
ಗಾಯ್ಸ್ ಗಾಯ್ಸ್, ನಾನು ಕಾರಲ್ಲಿ ಬ್ಲಾಗ್ ಎಲ್ಲ ಒಳಗ್ ಮಾಡ್ತಿದ್ದೀನಿ ಮೇಡಮ್. ಬರ್ರಿ ಬರ್ರಿ. ಹಾ, welcome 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 madam. ಏನ್ ಮೇಡಮ್ ಮಿಸ್ ಲೇಟ್ ಆಗಿ ಬರಾತೀರಿ? ಬರ್ರಿ ಬರ್ರಿ ನೀವು.
ಇಲ್ರಿ, ನಾ ಇದ ಜಲ್ದಿ ಬರೋದು.
ಒಂದು ಡೋರ್ ಹಾಕ್ರಿ ಹೆಂಗ?
ಡೋರ್ ಕ್ಲೋಸ್ ಆಗವಲ್ತ್ರಿ. ಹೊಟ್ಟೆ ಹಶು ಆಗೈತ್ರಿಪ್ಪ, ಊಟ ಮಾಡಕ್.
ನಾವು ಧಾಬಾಕ್ ಬಂದೀವಿ, ನಾವು ಧಾಬಾಕ್ ಬಂದೀವಿ ಗೈಸ್, ಊಟ ಉಣ್ಣಕ್. ಹಾಯ್ ಹೇಳ ಸರ್. ನಮ್ಮ ಸರ್ ರೀ ರಂಗೋಲಿ ತೆಗ್ಯಾಕ ನಮ್ಗೆ ಹೇಳ್ಕೊಡ್ತಾರಂತ್ರಿ guys. Hi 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 hi. ಊಟ ಮಾಡೀರಿ ಎಲ್ಲಾರು?
ಸರ್, ಹಾಯ್ ಮಾಡೋ ಹೊತ್ನ್ಯಾಗ ನೀನ್ ಮುಂದೆ ಬರ್ತೀಯಲ್ಲೇ.
ಹಾ, ಈ ಕಡೆ ಬರ್ರಿ. ಊಟ ಮಾಡೀರಿ?
ಇನ್ಮೇಲೆ ಮಾಡೋಣ.
ಹಾ ಗೈಸ್, ಇವರು ಹಿರಿಯ ಕಲಾವಿದ್ರು ಗೈಸ್. ನೋಡಿರ್ತೀರಿ ನೀವು ಗಿಣಿರಾಮ ಸೀರಿಯಲ್ದಾಗ. ಅವಾಗ ನೋಡ್ಬೇಕು ಇಲ್ಲಿ ನೋಡ್ಬೇಕು, ಭಾರಿ ಡಿಫ್ರೆಂಟ್ ಅಂಡ್ ವ್ಯತ್ಯಾಸ ಐತ್ರಿ. Thank you so much guys.
ಬಾಯಿ.
Dance ಹೇಳ್ಕೊಡ್ರು ಮತ್ತೆ.
ಹೆಂಗ?
ಚಲೋ ಮಾಡು, ಚಲೋ ಮಾಡು. ಹಾಂ ಹಾಂ, ಏನು ಸ್ಟೆಪ್ ಹೇಳ.
ನೀವು ಹೇಳ್ಕೊಡ್ಬೇಕು ನಮ್ಗೆ.
ಹಿಂಗೆ ಬಿಡಿ.
ಮತ್ರಿ?
ರೆಡಿ? ಏನು ಸ್ಟೆಪ್ ಮಾಡಿ, ಆಮೇಲೆ ಹಿಡಿ.
ನೋಡ್ರಿ, ಇದು ಪಂಜಾಬಿ ಡ್ಯಾನ್ಸ್ ಅಂತ ಈಗ ಆಕ್ಚುಲಿ.
ನಾ ಎಲ್ಲ ಮಾಡ್ತೀನಿ. ಹಾಂ, ready?
ನೀನು ಬಾ, ಒಂದ್ ಕೈ ಕೊಡ್ತು ಬಾ.
1 2 1 2 3 action.
ನಾನು
ಅಯ್ಯೋ.
ನಾನ್ ಮಾಡ್ತಿದ್ದೀನಿ ಗೈಸ್ ಬಾಕ್ಸ್.
ಇವ್ರಿಬ್ರು ನೋಡಿ, ಇವ್ರು ಯಾರು ಡ್ಯಾನ್ಸ್ ಮಾಡಾಕತ್ತಾರ ಅಂತ ಭಾಳ ವಿಚಿತ್ರ ನೋಡಾಕತ್ತಾರ. ಅವ್ರಿಗೆ ಕನ್ಫ್ಯೂಸ್ ಆಗತ್ತೆ.
Thank you guys.
ಅಕ್ಕ, ಆಗಿತ್ತು ಮಾಡು.
ಹಿಂಗ ಹಿಂಗ.
ಇದಕ್ಕೆ ಹೆಂಗೆ
ಹೇಳ್ಕೊಡ್ ಮತ್ತೆ.
ಹಿಂಗ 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 ಬರ್ಬೇಕು.
ಹಿಂಗ.
ಕೆಳಗಿಂದ ಮ್ಯಾಲೆ. ಆಮೇಲೆ ಎಲ್ಲಿ ಕಾಲು ಹಿಂಗ್ ಹಿಂಗ್ ಮಾಡ್ಬಿಟ್ಟು ಹಿಂಗ್ ಮಾಡ್ಬೇಕು.
ಹಾಂ,
ಇದೊಂದು ಹಿಂಗ್ ಹಿಂಗ್ ಹಿಂಗ್.
ಒಂದು ಒಳ ಒಳ ಹಿಂಗೆ ಬರ್ಬೇಕ. Dung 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 dung.
1 3.
7 8.
8 ಕಂಪ್ಲೀಟ್ ಆಯ್ತಾ?
ಗಡ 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 ಗಡ.
ಆಮೇಲೆ ಆಗಿಲ್ಲ, ಆಮೇಲೆ ಆಗಿಲ್ಲ. ಮತ್ತೆ ಸುತ್ಬಿಟ್ಟು ಮತ್ತೆ ಹಿಂಗ್ ಮಾಡ್ಬಿಟ್ಟು ಮತ್ತೆ ಟಕ್ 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 ಮೂರು ಸರಿ.
ಈಗ ಏನ್ ಪ್ರಾಬ್ಲಮ್ ಆಗೈತಿ ಅಂತಂದ್ರ ಹೊಟ್ಟೆಗೆ ಹಿಟ್ಟಿಲ್ರಿ, ಅದಕ್ಕ ಹೊಟ್ಟೆ ಕೂಡಿಲಿಕ್ಕ ಕೈಯಾಗ ಮೈಯಾಗ ಶಕ್ತಿನೇ ಇಲ್ಲ. ನಾಷ್ಟ ಬೇಕು.
ನಾಷ್ಟ ಬೇಡ.
ಗಾಯ್ಸ್, ನಾಷ್ಟ ಬೇಕು. ನಿಮ್ಮ ಮನ್ಯಾಗ ಏನದ ರೀ? ನೀನಿದು ಚಿತ್ರಾನ್ನ, ಚಿಕನ್.
ನಿನ್ನಿದು ಮನೆ
ಇಲ್ಲಿ ಎಲ್ಲಾರ್ಗು ಹೊಟ್ಟೆ ಹಸ್ದೈತಂದ್ರಿ ಗೈಸ್, ಇವ್ರು ಹೊಟ್ಟೆ ಹಸ್ದಿಲ್ಲ ಅಂದ್ರಿ ಗೈಸ್. ಹೊಟ್ಟೆ ಹಸ್ದೈತ್ರಿ ಗೈಸ್. ಏನ್ ತಂದು ಕೊಡ್ತೀರಿ? ತಂದು ಕೊಡ್ರಿ guys. Thank you so much guys. ನಾನು ರೀ ಊಟ ಮಾಡಿ ಮಕ್ಕೋತೀನಿ. ಟಾಟಾ, ಬಾಯ್. ಹಲೋ ಮೇಡಮ್.
ಸಾಕಾಗ್ ಗಡಾಕ.
ಸಾಕು, ಏನ್ ಬೇಕು? ನಮ್ಮ ಹೋಟೆಲ್ದಾಗ ಚಿಕನ್ ರೀ, ಮಟನ್ ಇಲ್ಲ, ಬಿರಿಯಾನಿ ಇಲ್ಲ, ಕಬಾಬ್ ಇಲ್ಲ, ಫಿಶ್ ಇಲ್ಲ, ಏನಿಲ್ಲ. ನಿಮ್ಗೆ ಏನ್ ಬೇಕು ಒಟ್ಟಿಗೆ?
ನಮ್ಮ ಯಜಮಾನ್ರು ಕೇಳಿ ಹೇಳ್ತೀನಿ. ಏನ್ ಬೇಕು?
ಏಯ್.
ಸೋಮರ ಕಾಮಿಡಿ ಮಾಡ್ತೀನಿ. ಯಜಮಾನ್ ಸೋಮರ.
ಹೌದು ಹೌದು ಯಜಮಾನ್ರಿ.
ನಿಮಗ ಅವ್ರಿಗೆ ಮ್ಯಾಚ್ ಇಲ್ಲಲ್ರಿ, ಹೆಂಗ್ ಯಜಮಾನ್ರಿ?
ಏಯ್, ನಿಂದ ಎಷ್ಟು?
ಹೋಗ್ಲಿ ಬಿಡ್ರಿ, ತಗೋರಿ. ನಿಮ್ಮ ಯಜಮಾನ್ರಿಗೆ ಬಾಯಿ ವರ್ಷ ಕೊಡ್ರಿ.
ಅದ್ರ ತಗೋರ.
ಏ ಬಾಯ್ ಅಟ್ಟ ಒರ್ಸ್ಕೊಳ್ದ, ಮತ್ತೇನು ಒರ್ಸ್ಕೊಳ್ದಿಲ್ಲ ಏನ್ರಿ?
ಎಷ್ಟು ಕ್ಲೋಸ್ ಮಾತಾಡೋಣ.
ಹಾಯ್ ಫ್ರೆಂಡ್ಸ್, ನಾನು ಕಿಪ್ಪಿ ಕೀರ್ತಿ ಅಂತ. ಸದ್ಯದಾಗ ತರವ ಹುಲಿ ಮಹೇಂದ್ರ ಅಂತ.
ನನಗೆ ಕೇರ್ ಮಾಡಿ ಏನಾರ ಏನಾರ ಅಂದೆ.
ನಾನು ನಿನಗೇನು ಕೇರ್ ಮಾಡಬೇಕು? ಬಂಗಾರ ಅಂತ ಮುಂಗೊಟ್ಟು ಕೊಡ್ತೀವಿ, ಸುಮ್ ಕುಂದ್ರು.
ಒನ್ ಬೈ ಗೈಸ್, ಒಂದು ಟಫ್ ಚಾಲೆಂಜ್ ಕೊಡ್ತೀವಿ. ಆಮೇಲೆ ಯಾರು ಗೆಲ್ತೀರಿ ಅವ್ರಿಗೆ ಎರಡರಾಗ ಒಂದು ಐಫೋನ್ ರೀ. ನಾವು ಕೊಡಂಗಿಲ್ಲ, ಸುಮ್ಮನೆ ನಾಟಕ ಮಾಡ್ತೀವಿ.
ಓ ಅಕ್ಕಾರ, ಸರಿ ಮಂದಿ.
ಏ ಯವ್ವ ಬಿಡ, ಮಂದಿ ಫೋನ್ ತಗೊಂಡ ಚೇಂಜ್ ಮಾಡಕ್ ಹೋಗ್ಬೇಡ.
ಹಾಂ, ನೋಡಲ್ಲ.
ಯಾವ್ದಾರ ಫೋನ್ ತಗೊಂಡು ಮಂದಿ.
ಗೈಸ್, ಚಾ ಬಂತು ಗೈಸ್. ಏ
ಇಂಥದೇ.
Thanks ಅಣ್ಣ. ಆರಾಮದಿರಿ? ಆರಾಮದಿರಿ? ತಡಿಯೋ ಮರೆಯ.
ಆರಾಮದಿಲ್ಲ, ಕನ್ನಡನೂ ಬರಂಗಿಲ್ಲ ಎಲ್ಲಿ.
ಕನ್ನಡ ಬರಂಗಿಲ್ಲ? ಅಯ್ಯೋ ಮರೆಯ, ಕಲ್ಕೋಬೇಕಿಲ್ಲ ಮರೆಯ.
ಓನ್ಲಿ ಹಿಂದಿ, ಹಿಂದಿ ಬಾತ್ ಕರ್ತಾ वो लोग, ಕನ್ನಡ नहीं.
ಅಪ್ಪಿ, ಯಾವ ಯಾವ ಭಾಷೆ ಮಾತಾಡ್ತೀಯ ನೀನು?
ಅಣ್ಣ, ನಾ ಏನು ಕುಡಿಲೆ?